Hindu fire brand Ananthkumar re entry. ಈ ಬಾರಿಯೂ ಅನಂತಕುಮಾರ್ ಲೋಕಸಭೆಗೆ ಸ್ಪರ್ಧೆ ಮಾಡೋದು ಪಕ್ಕಾನ? ಉತ್ತರ ಕನ್ನಡ ಜಿಲ್ಲೆಗೆ ಮಾಸ್ ಎಂಟ್ರಿ ನೀಡ್ತಾರಾ anantkumar hegde? Hindu fire brand ಅಂತಲೇ ಹೆಸರುವಾಸಿಯಾಗಿರುವಂತಹ ಉತ್ತರ ಕನ್ನಡ ಸಂಸದ anantkumar hegde ಬಹಳಷ್ಟು ಸಮಯಗಳ ಕಾಲ ಸೈಲೆಂಟ್ ಆಗಿದ್ರು. ಆ ಭಾಗದಲ್ಲಿ ನಡೆದಂತ ಯಾವ ಪಕ್ಷದ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗಿಯಾಗಿರಲಿಲ್ಲ. ಈ ಬಾರಿ ಲೋಕಸಭೆ ಚುನಾವಣೆಗೆ anantkumar hegde ಸ್ಪರ್ಧಿಸ್ತಾರಾ ಇಲ್ವಾ ಅನ್ನೋ ಗೊಂದಲ ಪ್ರಶ್ನೆ ಬಹಳ ಜೋರಾಗಿತ್ತು. ಆದ್ರೆ ಇದ್ದಕ್ಕಿದ್ದಂತೆ anantkumar hegde Uttara Kannada ಭಾಗದಲ್ಲಿ ಈಗ ಆಕ್ಟಿವ್ ಆಗಿದ್ದಾರೆ. ಪ್ರಮುಖ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ anantkumar hegde. ಈಗಾಗಲೇ ಬಿಎಸ್ವೈ ವಿಜಯೇಂದ್ರ ಭೇಟಿ ಮಾಡಿದ್ದಾರೆ. ಬಿಎಸ್ವೈ ನಿವಾಸಕ್ಕೆ ತೆರಳಿ ಶಾಲು ಹೊದಿಸಿ ಹೂಗುಚ್ಛ ನೀಡಿದ್ದಾರೆ ಸಂಸದರು. ಹೆಗಡೆ ನಿವಾಸಕ್ಕೆ ತೆರಳಿ ಚುನಾವಣೆ ಸ್ಪರ್ಧೆಗೆ ಕಾರ್ಯಕರ್ತರು ಒತ್ತಾಯ ಮಾಡ್ತಾ ಇದ್ದಾರೆ. ವೈಯಕ್ತಿಕ ಕಾರಣ ಅನಾರೋಗ್ಯದಿಂದ ದೂರವಿದ್ದಂತಹ ಸಂಸದರು ಈಗ ಫುಲ್ ಆಕ್ಟಿವ್ ಆಗಿದ್ದಾರೆ. ಮತ್ತೆ ಹೆಗಡೆ ಕಣಕ್ಕಿಳಿದ್ರೆ ಕಾಂಗ್ರೆಸ್ ಲೆಕ್ಕಾಚಾರವೂ ಕೂಡ ಉಲ್ಟಾ ಆಗತ್ತೆ. ಈ ಬಾರಿ anantkumar hegde ಕಣಕ್ಕಿಳಿಯೋದು ಡೌಟ್ ಅಂತ ಕಾಂಗ್ರೆಸ್ ಕೂಡ ಆ ಭಾಗದಲ್ಲಿ ಬಹಳ ದೊಡ್ಡ ಲೆಕ್ಕಾಚಾರ ಹಾಕೊಂಡಿತ್ತು. ಆದ್ರೆ ಈಗ anantkumar hegde ಆಕ್ಟಿವ್ ಆಗ್ತಾ ಇದ್ದಂತೆ ಕಾಂಗ್ರೆಸ್ ಲೆಕ್ಕಾಚಾರವೂ ಕೂಡ ಉಲ್ಟಾ ಆಗಿದೆ. ಲೋಕಸಭೆ ಚುನಾವಣೆಗೆ ಸಂಘಟನೆ ಬಲಗೊಳಿಸುವ ಬಗ್ಗೆ ಚರ್ಚೆ ನಡೆದಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ 6 ಬಾರಿ ಗೆದ್ದಿದ್ದಾರೆ ಸಂಸದರು. 7ನೇ ಬಾರಿಯೂ ಕೂಡ ವಿಜಯದ ಬಾವುಟ ಹಾರಿಸೋದಕ್ಕೆ ತಯಾರಿ ನಡೆಸಿದ್ದಾರೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್, ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, anantkumar hegde ಅವರು ಸ್ಪರ್ಧಿಸ್ತಾರೋ ಇಲ್ವೋ ಈ ಬಾರಿ ಲೋಕಸಭೆಗೆ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ ಆಗಿತ್ತು. ಯಾಕಂದ್ರೆ ಬಹಳ ಸಮಯದಿಂದಲೂ ಕೂಡ ಸೈಲೆಂಟ್ ಆಗಿದ್ರು anantkumar hegde. ಆ ಭಾಗದಲ್ಲಿ ಅಂದ್ರೆ ಅಂಕೋಲ ಅವರ ವ್ಯಾಪ್ತಿಗೆ ಸೇರುತ್ತೆ, ಅವರ ಕ್ಷೇತ್ರಕ್ಕೆ ಸೇರುತ್ತೆ. ಅಲ್ಲಿ ಮೋದಿ ಅವರು ಬಂದಂತ ಸಂದರ್ಭದಲ್ಲೂ ಕೂಡ ಆ ಕಾರ್ಯಕ್ರಮದಲ್ಲಿ anantkumar hegde ಭಾಗಿಯಾಗಿರ್ಲಿಲ್ಲ, ಯಾವುದೇ ರೀತಿಯಾದಂತಹ ರಿಯಾಕ್ಷನ್ ಕೊಟ್ಟಿರ್ಲಿಲ್ಲ. ಏಕಾಏಕಿ ಈಗ ಅಲರ್ಟ್ ಆಗಿದ್ದಾರೆ, ಆಕ್ಟಿವ್ ಆಗಿದ್ದಾರೆ. ಸೊ ಸ್ಪರ್ಧೆ ಅಂತೂ ಪಕ್ಕ. ಹಾಗಾದ್ರೆ
ಎಸ್ ಶ್ವೇತಾ, ಇಲ್ಲಿವರೆಗೆ anantkumar hegde ಅವರು ಸ್ಪರ್ಧಿಸ್ತಾರಾ ಎಂಬುದನ್ನು ದೊಡ್ಡ ಕ್ವಶನ್ ಆಗಿತ್ತು. ಆದ್ರೆ ಈ ಹಿಂದೆ ಅವರೊಂದು ಸುಳಿವು ಕೂಡ ನೀಡಿದ್ರು. ಅದೇ ಕಳೆದ 3-4 ವಾರಗಳಿಂದ ಕಂಟಿನ್ಯೂ ಆಗಿ ಜಿಲ್ಲೆಯ ಕಾರ್ಯಕರ್ತರು, ಅಂದ್ರೆ ಮೂಲ ಬಿಜೆಪಿಗರು ಹಾಗೂ ಜಿಲ್ಲೆಯ ಮೂಲ ಮೂಲೆಗಳಿಂದ ಬರುವಂತಹ ಕಾರ್ಯಕರ್ತರು ಅವರ ಮನೆಗೆ ಭೇಟಿ ನೀಡಿ ಈ ಬಾರಿ ನೀವು ಮತ್ತೆ ಸ್ಪರ್ಧಿಸಲೇಬೇಕು ಎಂಬುದನ್ನು ಒತ್ತಾಯ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಅವರು ಕೂಡ ಒಂದು ಸಿಗ್ನಲ್ ಕೊಟ್ಟಿದ್ದಾರೆ. ಅಲ್ಲಿ ಈ ಹಿಂದೆ ಏನೋ ಅಲ್ಲಿನ ಕಾರ್ಯಕರ್ತರು ಹೋಗಿ ಅಲ್ಲಿ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅವರು ಸಾಕಷ್ಟು ಒತ್ತಾಯ ಮಾಡಿದ್ರು, ನೀವು ಸ್ಪರ್ಧೆ ಮಾಡಲೇಬೇಕು ಅಂತ ಹೇಳ್ಕೊಂಡು. ಸೊ ಆ ಸಂದರ್ಭದಲ್ಲಿ ಅವರಿಗೆ ಸಿಹಿ ತಿನ್ನಿಸುವ ಮೂಲಕ ಒಂದು ಫಸ್ಟ್ ಒಂದು ಸಿಗ್ನಲ್ ಕೊಟ್ಟಿರುವಂತದ್ದು. ಆದ್ರೆ ಈಗ ಮತ್ತೆ ವಾಪಸ್ ಬೆಂಗಳೂರಿಗೆ ತೆರಳಿ ಮಾಜಿ ಸಿಎಂ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಅವರನ್ನು ಕೂಡ ಭೇಟಿ ಮಾಡಿರುವಂತದ್ದು. ಸೊ ಇದೊಂದು ಎರಡನೇ ಸಿಗ್ನಲ್ ಆಗಿರುವಂತದ್ದು, ತಾನು ಚುನಾವಣೆಗೆ ರೆಡಿ ಆಗಿದೆ ಅಂತ ಹೇಳ್ಕೊಂಡು. ಇನ್ನು ಮೂರನೇದ ವಿಷಯ ಅಂದ್ರೆ, ಈಗ ಇನ್ನೇನು ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ಬಿಜೆಪಿಯಿಂದ ಹೊಸ ಕ್ಯಾಂಡಿಡೇಟ್ ಹಾಕುವ ಚಾನ್ಸೇ ಇಲ್ಲ. ಆದ್ರೆ ಈಗಾಗಲೇ ananthkumar hegde ಅವರು ಒಂದು ಗೆಲುವಿನ ಕುದುರೆ, ಅವರ ಈಗಾಗಲೇ ಒಂದು ಭದ್ರ ಕೋಟೆಯನ್ನು ಇಲ್ಲಿ ಮಾಡಿರುವಂತದ್ದು. ಸೊ ಇನ್ನು ಹೊಸ ಕ್ಯಾಂಡಿಡೇಟ್ ಹಾಕಿದ್ರೆ ಇಲ್ಲಿ ಗೆಲ್ಲುವಂತ ಸಾಧ್ಯತೆ ಸಾಕಷ್ಟು ಕಮ್ಮಿ ಆಗಿರುವಂತದ್ದು. ಸೊ ಬಿಜೆಪಿ ಈ ರಿಸ್ಕ್ ತಗೊಳ್ಳಿಕ್ಕೆ ಯಾವುದೇ ಕ್ಷಣದಲ್ಲಿ ರೆಡಿ ಇಲ್ಲ. ಅದಲ್ಲದೆ RSS ಮುಖಂಡರು ಕೂಡ ಈಗಾಗಲೇ ಸಾಕಷ್ಟು ಒತ್ತಾಯ ಮಾಡ್ತಿರೋದ್ರೆ, ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂದ್ರೆ ಮೂಲ ಬಿಜೆಪಿಗರು ಹಾಗೂ RSS ಪ್ರಮುಖರು ananthkumar hegde ಅವರನ್ನು ಒತ್ತಾಯ ಮಾಡ್ತಾರೆ ಈ ಬಗ್ಗೆ ಕಂಟೆಸ್ಟ್ ಮಾಡ್ಬೇಕು ಅಂತ. ಅದಲ್ಲದೆ ಸಂತಕೆ ಜೈಸೆ ಬಾತ್ ಕರ್ನಾ ಚೋರ್ದೋ ಬಯ್ಯ ಅಂತ ತಿಳ್ಕೊಂಡು ಈ ಹಿಂದೆ ಕೂಡ ಅವರಿಗೆ ಹೇಳಿರುವಂತದ್ದು. ಸೊ ಇದೆಲ್ಲ ಅಂಶಗಳನ್ನು ನೋಡಿದ್ರೆ 90% ಈಗಾಗಲೇ ananthkumar hegde ಅವರು ಈ ಬಾರಿ ಚುನಾವಣೆ ಸ್ಪರ್ಧೆ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ ಅಂತ ಹೇಳ್ಕೋಬಹುದು Shweta.
Yes, thank you Bharatraj ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.